ಓ ಬಾಸಿದ್ದಾರೆ. ನಮ್ಮ ಪಾಲಿಗೆ ಎಂದು ದೇವರಯ್ಯ. ಅದೇನ್ ಕೆಳಗಡೆ ಬರ್ತಿರೋದು ಏನದು? ಎಂತೆ ನಿಮ್ಮ ಪ್ರೀತಿಯ ಅಭಿಮಾನಿ. ನಾಯಿ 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 ಎಷ್ಟು ದುಡ್ಡು ಬಂದ್ರು ಸಾಲಲ್ಲ, ಹಿಂಗ್ ಬಂದ್ ಹಿಂಗ್ ಮುಟ್ಟತದೆ ಬರ್ರ್ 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 ಅಂತ. ಅದೇನು ಅಕೌಂಟ್ ಬಂದದ್ದು ಅಕೌಂಟಲ್ಲೇ ಖಾಲಿ ಆಗೋಯ್ತದೆ, ಮನೆ ಗಂಟ ಬರೋದೇ ಇಲ್ಲ ಕಾಸು. ಅಯ್ಯಯ್ಯಪ್ಪ, ಈ ತರ ಆದ್ರೆ ಎಲ್ಲಿಂದ ದುಡ್ಡು ತರೋದು? ಬರಾಡನೆ ಮಾಡ್ಬೇಕು ಅಷ್ಟೇ ನಾವು. ಇದು ಉತ್ರಳ್ಳಿ ರಸ್ತೆ. ಉತ್ರಳ್ಳಿಯಿಂದ ಹಿಂಗೆ ಮುಂದೆ ಹೋಗಿ ಚಾಮರಾಜಪೇಟೆಗೆ ಹೋಗ್ತಾ ಇದೀವಿ. ಎಂ ಆರ್ ಎಫ್ ಟೈರ್ ತಗೊಬರೋಣ ನೋಡೋಣ ಅಂತ. ಏನ್ ನೋಡಕ್ಕೆ?
ಟೈರ್ದು ಡಿಸೈನ್ಗಳು ಚೇಂಜ್ ಚೇಂಜ್ ಇರ್ತವೆ.
ಹಾ ಹಾ ನೋಡೋಣ ನಡಿ, ಅಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡ್ತದಲ್ಲ ಹೆಂಗೈತೆ ಏನು ಅಂತ ಅಂತ.
ಬಟ್ ಅಲ್ಲೋದ್ರೆ ಒಂದ್ ಸ್ವಲ್ಪ ಜಾಸ್ತಿ ಕಂಪೇರ್ ಮಾಡ್ತಾರೆ.
ಅಂದ್ರೆ ಇವು ಇವು ಕ್ವಾಲಿಟಿ ವೈಸ್ ತೋರಿಸ್ತಾರೆ ಅಂತನಾ?
ಬ್ರ್ಯಾಂಡು ಈ ಬ್ರ್ಯಾಂಡ್ ಈ ತರ ಇರುತ್ತೆ.
ಹಾ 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 ಎಲ್ಲ ಬ್ರ್ಯಾಂಡ್ ಇರ್ತದ ಅಲ್ಲಿ. ಇದು ವಿಶಾಲ್ ಮೆಗಾಮಾರ್ಟ್ ಉತ್ರಳ್ಳಿ. ಅಲ್ಲಿಂದ ಹಿಂಗೆ ಸ್ಟ್ರೈಟು ಹೆಂಗ್ ಹೋಯ್ತಾರಲ್ಲ ಪ್ರಾರ್ಥನಾ ಸ್ಕೂಲು, ಗೌಡನಪಾಳ್ಯ, ಪದ್ಮನಾಭ ನಗರ ಮೇನ್ ರೋಡು. ಇಲ್ಲಿಂದ ಹಿಂಗೆ ಸ್ಟ್ರೈಟ್ ಹೋದ್ರೆ ಏನೋ ಬರುತ್ತೆ ನೆಕ್ಸ್ಟ್ ಸ್ಟಾಪ್ ಯಾವ್ದು? ನೆಕ್ಸ್ಟ್ ಸ್ಟಾಪ್ ಯಾವ್ದು ಕೆಟಕು? Deve Gowda petrol bunk next. ಮುಂದಿನ ನಿಲ್ದಾಣ ದೇವೇಗೌಡ ಪೆಟ್ರೋಲ್ ಅಂತ ಏನಂತಾರೋ ಕನ್ನಡದಲ್ಲಿ ಏನಂತಾರೆ ಪೆಟ್ರೋಲ್ ಬಂಕ್ ಅಂತ ಅಂತ ಕಮೆಂಟ್ ಹಾಕಿ. ಇದು ದೇವೇಗೌಡ ಪೆಟ್ರೋಲ್ ಬಂಕ್ ಅಂತ. ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದ ಮೇಲುಸೇತುವೆ. ಎಡಗಡೆ ಹೋದ್ರೆ ಕತ್ರಗುಪ್ಪೆ, ಬಲಗಡೆ ಹೋದ್ರೆ ಬನಶಂಕರಿ, ಅಲ್ಲೇನಾ ಬನಶಂಕರಿ. ರೈಟ್ ಹೋದ್ರೆ ಬಸವನಗುಡಿ. ಹೋಗ್ತಾ ಇದ್ದಾರೆ ನೋಡಿ ಹೆಣ್ಮಕ್ಳು. ಹೆಣ್ಮಕ್ಳು ಕಾರ್ ಎತ್ಕೊಂಡು ಸಿಟಿ ಒಳಗಡೆ ಹೋಗೋದ್ಕಿಂತ ಆರಾಮಾಗಿ ಬೈಕ್ ಎತ್ಕೊಂಡು ಹಿಂಗ್ ಬರ್ರ ಅಂತ ಹೋಯ್ತಾ ಇರ್ಬೋದು. ಎಡೆ ಪಡೆಯಲ್ಲಿ ಗ್ಯಾಪ್ ಇದ್ ಮಾಡ್ಕೊಂಡು ನುಗ್ಗಿಸ್ಕೊಂಡು ಹೆಂಗೋ ಹೋಯ್ತಾ ಇರ್ಬೋದು. ಕಾರ್ ಎತ್ಕೊ ಬಂದ್ರೆ ಈ ಟ್ರಾಫಿಕ್ ಎಲ್ಲ ಹೋಗೋದಕ್ಕೆ ಆಯ್ತದೆ ಕತೆ. ನೋಡಿ ಈಗ ಫಾರ್ಚುನರ್ ಇಲ್ಲ ಐತಲ್ವಾ, ನಾವೆಲ್ಲಿರ್ತೀವಿ ಇವಾಗ? ಫಾರ್ಚುನರ್ ಅಲ್ಲವ್ರೆ ನೋಡಿ, ನಾವ್ ನಾಳೆ ಅಲ್ಲಿ ಮುಂದಕ್ಕೆ ಬಂದ್ಬಿಟ್ಟು ಅವ್ರಿಂದ ಎಲ್ಲವ್ರ ಹಿಂದೆ ಅವ್ರ ಇನ್ನೂ ನೋಡಿ ನಾಳೆ ಅಷ್ಟು ತುಂಬಾ ದೂರ ಹೋಗ್ಬಿಟ್ರು. ಹಂಗೆ ಫುಲ್ ಸ್ಪೀಡು ಇದು.
ಎರಡು ಹೋಗುತ್ತೆ.
ಹಾಂ, ಹೊಸದಿತ್ತು.
ಯಾವ್ದು ಯಾವಾಗ ಯಾವ ಡಿಸ್ಪ್ಲೇ ಯಾವ್ದು?
ಭಯ್ಯ, ನನಗೆ ತಗೊಂಡಿದ್ದಲ್ವ ನೀನು ಇನ್ನೊಂದು?
ಹಾ, ರೆನೋ ಸಿಕ್ಸ್. ಹಾ
ಅದು ಬ್ಯಾಕ್ ಸೈಡ್ದು ಹೊಡೆದೋಗಿತ್ತು, ಫ್ರಂಟದು ಡಿಸ್ಪ್ಲೇ ಮತ್ತು ಗ್ಲಾಸ್ ಎರಡು ಸೇರಿ ತಾನೆ.
ಹಾ ಹ್ಮ್ ಇರ್ಬೇಕು, ಮರ್ತು ಬಿಟ್ಟಿದೀನಿ ನಾನು. ಏನು ಇದು? ತ್ಯಾಗರಾಜ್ ನಗರ. ಇಲ್ಲಿಂದ ಹೆಂಗ್ ಹೋಗ್ಬೇಕು? ಲೆಫ್ಟ್ ಚಾಮರಾಜಪೇಟೆಗೆ. ಹಾ ಓಕೆ. ನಿಮ್ ತಲೆ ಮೇಲೆ ಇಟ್ಬಿಡ್ತೀನಿ ಈಗ, ಒಳ್ಳೆ ವಿಡಿಯೋ ಆಯ್ತದೆ. ಇನ್ನೆಲ್ಲಿಗೆ?
ರೋಡು.
ಓ, ಎಸ್ ಪಿ ರೋಡ್ಗೆ ಹೋಗ್ತಾ ಇದೀವಿ, ಚಾಮರಾಜಪೇಟೆಗೆ, ಆಮೇಲೆ ಹೋಗ್ತೀವಿ, ಕರೆಕ್ಟಾ? ಹಾ ಸರಿ ಸರಿ ಆಯ್ತು. ಬೆಂಗಳೂರು ನೋಡ್ದವ್ರೆಲ್ಲ ಇಲ್ಲ ನೋಡ್ಕೊಬಿಡಿ. ನೋಡಿ ಹೆಂಗಿದೆ ತ್ಯಾಗರಾಜ್ ನಗರ. ಅಲ್ಲಿಂದ ಇವಾಗ ಎಸ್ ಪಿ ರೋಡ್ಗೆ ಹೋಗ್ತಾ ಇದೀವಿ ನಾವು, ನನ್ ಮೊಬೈಲ್ ಡಿಸ್ಪ್ಲೇ ಹಾಕ್ಸೋದಕ್ಕೆ. ನೋಡೋಣ ಅಲ್ಲೇನ್ ರೇಟ್ ಇರುತ್ತೆ ಒನ್ ಪ್ಲಸ್ ಸೆವೆಂಟಿ ಪ್ರೋ. ನೋಡೋಣ ಎಸ್ ಪಿ ರೋಡ್ಗೂ ಹೊರಗಡೆ ಹೊರಗಡೆ ಎಲ್ಲ ಐದ್ ಸಾವಿರ, ಐದುವರೆ ಸಾವಿರ, ಆರ್ ಸಾವಿರ ಅಂತಾರೆ, ಅಲ್ಲೆಷ್ಟು ಅಂತ ನೋಡೋಣ. ನಾನು ತುಂಬಾ ದಿನದಿಂದ ಒಂದ್ ಬ್ಲಾಗ್ ಮಾಡ್ಬೇಕು ಮಾಡ್ಬೇಕು ಅನ್ಕೋತೀನಿ, ನನ್ ಮಗನ ಆಗಲ್ಲ. ನಮ್ಗೆ ಒಂಥರ ಮುಜುಗರ ಆಯ್ತದೆ, ಏನೋ ಒಂಥರ ಎಲ್ಲ ನಮ್ನೇ ನೋಡ್ತಾ ಇರ್ತಾರೆ, ಏನೋ ಒಂಥರ ಆಯ್ತದೆ. ಹಾ ಹಂಗೆ ಇವತ್ತು ಧೈರ್ಯ ಮಾಡಿ ಏನೋ ಒಂದ್ ಮಾಡ್ಬಿಡೋಣ ಅಂತ ಹೋಯ್ತಾನೆ, ನೋಡೋಣ ಹೆಂಗ್ ಮಾಡ್ತೀನಿ ಅಂತ ಗೊತ್ತಾಯ್ತದೆ. ಈಗ ಈ ವಿಡಿಯೋ ಮಾಡೋರ್ ತರ ಇಲ್ಲ ಯಾರು, ನಮ್ ಕ್ಯಾಟ ಮಾಡೋದಿಲ್ಲ ಏನಿಲ್ಲ. ವಿಡಿಯೋ ಮಾಡೋದ್ರೆ ನಾಚ್ಕೊ ಸೈಡ್ ಹೋಯ್ತಾನೆ, ಎಲ್ಲಿಂದ ಮಾಡೋದು ಇವೆಲ್ಲ? ಹೇಗದಪ್ಪಲ್ವೇನು ಯಾವ್ದು ಕಾರ ನೋಡಿ ಹೆಂಗಿದೆ. ಆದ್ರೂ ಸಿಟಿ ಒಳಗಡೆ ಬೈಕ್ ರೈಡ್ ಹೋಗೋದೇ ಚಂದ. ಅದರಲ್ಲೂ ಈ ವೆದರ್, ಅಬ್ಬಾ ಮಳೆ ಊದಿ ಚೆನ್ನಾಗ್ ತಣ್ಣಗ್ ಆಯ್ತದ ಹಂಗೆ. ನೋಡು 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 ಎಲ್ಲೆಲ್ಲಿ ನುಗ್ಗಿಸ್ತಾನೆ ಅವನು. ಮಡ್ಕಸ್ಪಿ ಅಯ್ಯಯ್ಯಪ್ಪೋ ಭಯ ಆಯ್ತೈತಲ್ಲಪ್ಪ. ಕೇಟ ಇಲ್ಲಿಂದ ಬಂದು ಇಲ್ಲಿ ಲೆಫ್ಟು, ಮತ್ತೆ ಅಲ್ಲಿ ಮುಂದೆ ಹೋಗಿ ರೈಟ್ ತಗೊಂಡು ಹೋಗ್ಬೇಕು. ನೋಡಿ ಹೆಂಗಿದೆ ಲೊಕೇಶನ್, ಬೆಂಕಿ ಬೆಂಕಿ. ನೆಕ್ಸ್ಟ್ ಈಗ ನೋಡ್ರಿ.
ಯಾವಾಗ
ಯಾಕೆ ಹುಡುಗಿರ್ ನೋಡಕ್ಕೆ?
ಇದೇ ಕಾಲೇಜ್
ಹಾ ಹಾ ಕಾಲೇಜು.
ವಿಜಯ ಬಸ್ ಸ್ಟ್ಯಾಂಡು ಅದ್ರ ಮುಂದೆ ಇಟ್ಕೊಳ್ಳೋ ಯಾವಾಗಲೂ.
ಹಾ ಅಯ್ಯಪ್ಪ, ಏನಕ್ಕೆ ಹುಡುಗಿರ್ ನೋಡಕ್ಕೆ? ಹುಡುಗಿರ್ ನೋಡಕ್ಕೆ ಇಲ್ಲ ನಿನ್ನ ಹೆಸರಲ್ಲ ರಕ್ಷಾವರ್ಧನ.
ಅವಳು
ಹಾ
ಕ್ಯಾಮ್ರದ ಮೇಲೆ ಪುಕ್ಕ
ಕ್ಯಾಮ್ರದ ಮೇಲೆ ಬುರ್ಕ ಪುಕ್ಕ ಎಲ್ಲ.
ಪುಕ್ಕ ಪುಕ್ಕ ಅಲ್ಲಿಂದ ಕ್ಯಾಮ್ರಾ ಬಂದ.
ಓ ಅದು ಇವಾಗ
ಕಿಮ್ಸ್ ಹಾಸ್ಪಿಟ್ಲು, ಕಿಮ್ಸ್ ಹಾಸ್ಪಿಟಲ್.
ಯಾವ್ದು? ಕಿಮ್ಸು, ಕಿಮ್ಸ್ ಹಾಸ್ಪಿಟಲ್.
ಕಿಮ್ಸ್ ಹಾಸ್ಪಿಟಲ್, ಕಿಮ್ಸ್ ಆಸ್ಪತ್ರೆ ಮತ್ತು ಸಂಶೋಧನೆ ಸಂಶೋಧನಾ ಕೇಂದ್ರ ಅಂತ ಚಾಮರಾಜಪೇಟೆ left, K R market straight. ಇದೇ ಕೆ ಆರ್ ಮಾರ್ಕೆಟ್, ಆದ್ರೆ ಇದೇ ಮೆಟ್ರೋ ಕೆ ಆರ್ ಮಾರ್ಕೆಟ್. ನೋಡಿ, ಕೃಷ್ಣರಾಜೇಂದ್ರ ಮಾರುಕಟ್ಟೆ. ಅಲ್ಲಿಂದ ಹಿಂಗೆ ಮುಂದೆ ಹೋದ್ರೆ
ಛತ್ರಿ ತಂದಿದ್ದು ಒಳ್ಳೇದಾಯ್ತು.
ಛತ್ರಿ ತಂದಿದ್ದು ಮಳೆ ಬರೋಂಗೈತೆ ಆಲ್ರೆಡಿ.
ಮಳೆ ಬಂದ್ರೆ ನನ್ನ ಬಾವಂತ ಗಾಡಿ ಓಡಿಸ್ತಾನೆ, ಹಂಗೆ ಹೊರ್ಟೋಗ್ತಾನೆ.
ಹಾ, ಆ ತರ ಬೇರೆ ಮಾಡೋಣ ಅನ್ಕೊಂಡಿದ್ಯಾ?
ಇನ್ನೇನು ತಂದಿದ್ದು ಛತ್ರಿ
ನಾನೆಲ್ಲ ಸೈಡಲ್ಲಿ ನಿಂತ್ಕೊಳಕೇನೋ ಅನ್ಕೊಂಡೆ.
ಸೈಡಲ್ಲಿ ನಿಂತ್ಕೊಳಕ. ಇದೇ ವಿಕ್ಟೋರಿಯಾ ಮಾನಿಟರ್ ಜಾಸ್ತಿ ಇದೆ.
ಎಲ್ಲ ವಿಕ್ಟೋರಿಯಾ ಹಾಸ್ಪಿಟಲ್ ಇದೇನಾ? ಹಾ ನೋಡಿ, ಇದೇ ವಿಕ್ಟೋರಿಯಾ ಹಾಸ್ಪಿಟಲ್.
ಸತ್ ಮಲಗಿಸ್ತವ್ರನ್ನೆಲ್ಲ ಇದ್ರೊಳಗಡೆ ಸುತ್ತೋದು.
ಏನಾ ಇದ್ರೊಳಗಡೆನಾ? ಸತ್ತರ್ನ ಇದ್ರೊಳಗೆ ತಗೊಳ್ತಾರ?
ಫಸ್ಟ್ ಅದೇ ಥರ ಇದ್ದಿದ್ದು.
ಅಲ್ಲ, ಇದೇನ್ ಮಾಡ್ತಾರೆ ಇವಾಗ? ತಗೊಳ್ಬಿಟ್ಟು ಏನ್ ಮಾಡ್ತಾರೆ? ಒಳಗಡೆ ಸುತ್ತಾಕ್ತಾರ?
ಈ ಸುತ್ತಾಕೋದಲ್ಲ, ಪೋಸ್ಟ್ ಮಾರ್ಟಮ್ ಮಾಡ್ದಾದ್ಮೇಲೆ ಇಲ್ಲೇ ಹಾಕ್ತಿದ್ದು ಫಸ್ಟು.
ಹಾ ಹ್ಮ್
ಆಮೇಲೆ ಇವಾಗ ಏನೋ ಇದಾಗಿರ್ಬೋದು
ಪೋಸ್ಟ್ ಮಾರ್ಟಮ್ ಮಾಡ್ಬಿಟ್ಟು ಇದ್ರೊಳಗಡೆ ಹಾಕಿರ್ತಾರೆ. ಬಾಡಿ ಎತ್ತ ಹೋಗ್ಬೇಕು ಅವ್ರು ಬಂದು ಹ್ಯಾಂಡ್ ಓವರ್ ಮಾಡಗಂಟ ಇಲ್ಲಿ ಇರ್ತದ.
ಓವರ್ ಮಾಡೋ ಗಂಟ ಇಲ್ಲೇ ಇರೋದು.
ಇದೇ ಮುಂದಗಡೆ ಇರೋದು ಅದು ಹಾಸ್ಪಿಟ್ಲೇನಾ?
ನಮ್ಮ
ಹ್ಮ್ ಸುಮ್ಮನಿರಪ್ಪ ನೀನು. ಏನ್ರ ಸ್ಮೆಲ್ ಅದು? ಏ ಯಾವ ಪರ್ಫ್ಯೂಮು? ಓ ಹೆಂಗಿದೆ ರೋಡು ಫುಲ್ ಮಾರ್ಕೆಟ್ ಇಂದ ರೈಟು ಎಸ್ ರೋಡು ಉದ್ದ ಲೋ ಇಕ್ಕಿದ್ನಲ್ಲೋ ಕಳ್ಳನ್ ಮಗ. ಓ ಮೋಡ ಮೋಡ ನೋಡ ಹೆಂಗೈತೆ ಅಪ್ಪ. ಏನ್ ಈ ಮಳೆ ಹೊಡೆದ್ರೆ ಬದುಕೋ ಲಕ್ಷಣನೇ ಇಲ್ಲ ಜನ. ಮೆಷಿನ್ ಟಾಯ್ಸ್, ಅವು ಮೆಷಿನ್ ಟೂಲ್ಸ್, ಮೆಷಿನ್ ಟಾಯ್ಸ್ ಅಂತ ಹಾಕೊಂಡವ್ರೆ. Machine and toys, Tiranga machine tools. ಇದೇನು ಅರ್ಥನೇ ಐತಲ್ವಲ್ಲ ಈ case. Machine and toys, Tiranga machine and tools. ಏನು ಯಾರು ಗೊತ್ತಿಲ್ಲ. ಆಗೈತೆ, ಜಾಸ್ತಿನೇ ಆಗೈತೆ. ನಮ್ ವಿಡಿಯೋನು ಇವತ್ತು ಪಕ್ಕಾ ವ್ಯೂಸ್ ಆಯ್ತದೆ ಅಂತ ಅನ್ಕೋತೀನಿ. ಯಾಕೆ ಹೇಳು? ದಯವಿಟ್ಟು ಯಾರು ನೋಡಿಬೇಡ, ಸುಮ್ಮನಿರೋಣ. ಓ ಇವ್ನ್ ಕಿವಿನ ಹೋಗಿಸ್ಬಿಡ್ತಾನೋ ಹೆಂಗೈತೆ ನೋಡು ಅಪ್ಪ. ಇದೆಲ್ಲ ನೋಡಿ, ಇದೆಲ್ಲ ಒಮ್ಮೆ ಒಂದ್ ಸೈಡ್ ಇಂದ ಹೋಗ್ಬೇಕಷ್ಟೇ. ನಾವು ಊರಲ್ಲಿ ತಿರುಗಿಸ್ದಂಗೆ ಆ ಕಡೆಯಿಂದ ಈ ಕಡೆಯಿಂದ ಅಂತ ತಿರುಗಿಸಿದ್ರೆ ಪೊಲೀಸರು ಹಿಂದೆ ಹಿಂದೆ ಇರ್ತಾರೆ ಸರಿಯಾಗಿ. ನೋಡಿ ಹೆಂಗೈತೆ. ಮಳೆ ಬತ್ತು, ಮಳೆ ಬತ್ತು ಅನಿತಾ ಇದೆ, ಮಳೆ ಬತ್ತೈತೆ. ಇದ್ಯಾವ್ದು ಇದು? ತಾಜ್ ಮಹಲ್ ಕಟ್ಟಂಗ್ ಕಟ್ಟವ್ರೆ. ಓ ಸ್ಕೂಲ್ ಅಂತಲ್ಲಪ್ಪ ಇದು, ನಾನ್ ಯಾವ್ದೋ ಮಸೀದಿ ಅನ್ಕೊಂಡ್ಬಿಟ್ಟೆ. ಈ ರೇಂಜ್ಗೆ ನೋಡಿ ಯಾವ ತರ ಇದೆ ಟ್ರಾಫಿಕ್. ಮತ್ತೆ ಇದು ನೋಡಿ, ಊರ್ ಕಡೆಗೆ ಪೈಪ್ಗಳು ಏನಾರು ಬೇಕು ಅಂದ್ರೆ ಇಲ್ಲಿ ಬಂದು ತಗೊಳ್ಳಿ. ನೋಡಿ, ಎಷ್ಟು ಕಮ್ಮಿಗೆಲ್ಲ ಸಿಗ್ತಾವ ಇಲ್ಲೆಲ್ಲ. ಏನಾರ ಬೇಕು ಅಂದ್ರೆ ಬಂದು ಇಲ್ಲಿ ತಗೊಳ್ಳಿ.
ಒಳಗಡೆ ಹೋಗ್ಲಾ?
ಯಾವ ಒಳಗಡೆ
ಒಳಗಡೆ ಹೋಗ್ಲಾ?
ಯಾವ್ದೋ ಒಂದು ಇರೋ ಗೊತ್ತಿರೋ ರೋಡಲ್ಲಿ ನುಗ್ಸು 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 ಅಂತ ನುಗ್ಗಿಸ್ತಾರು. ಅಲ್ಲೇ ಇಲ್ಲಿ ಸಿಕ್ ಸಿಕ್ಕುತ್ತವೆ, ಇನ್ನೇನ್ ಮಾಡಕ್ಕಾಯ್ತದ.
ರೋಡ್ ಐತೆ,
ಅಲ್ಲಿ ಹೋಗ್ಬೋದು ಅಂದ್ರೆ ನುಗ್ಸು.
ಹೋಗ್ಬೋದು.
ಹಾ, ನುಗ್ಸು ನುಗ್ಸು. ಇಲ್ಲಿ ಈ ತರ ಆಗ್ಬಿಟ್ರೆ ಇನ್ನು ಅಧ್ವಾನ ಆಗೋಯ್ತದಲ್ಲ. ಎಲ್ಲ ಗಲ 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 ಅಂತ ಅದ ಯಾಕ ನೀನ್ ಹೋಗೋ ಸ್ಪೀಡ್ಗೆ ಎಲ್ಲ ಗಲ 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 ಅಂತ. ಹ್ಮ್ ಯಾವ ಎಡೆ ಪಡೆ ಏನು ಬಿಡ್ದೇನೆ ನುಗ್ಗಿಸ್ತವನೆ. ಹೋಗ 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 ಒಪ್ಪ. ಏನಾದ್ರು ಹಿಂಗ ಎದುರುಗಡೆ ಎದೆ ಮೇಲೆ ಬರ್ತಾನೆ. ಹಾ, ನುಗ್ಗಿಸ್ತಾ ಹೋಯ್ತಾ ಇರ್ಬೇಕು. ಎಕ್ಸ್ಪರ್ಟ್ ಡ್ರೈವರ್ ಆಗ್ಬೇಕು ಇಲ್ಲಿಗೆಲ್ಲ ಬರ್ಬೇಕು ಅಂದ್ರೆ. ಎಲ್ ಬೋರ್ಡ್ ಎಲ್ಲ ಬಂದ್ರೆ ಏನಿಲ್ಲ, ಬಿಡ್ಬೇಕಾಯ್ತದೆ ಕೆಳಗೆ ದಮ್ ಅಂತ. ಇಲ್ಲ ಪಕ್ಕ.
ಕಷ್ಟ ಆಯ್ತು ಅಂದ್ರೆ ಏನೋ ಮಾತಾಡೋಕ್ಕಾಗ್ತದೆ.
ಹಾ
ಕಷ್ಟ ಆದ್ರೆ
ಹಾ ನಡಿಯಪ್ಪ ನಡಿಯಪ್ಪ, ನಿನ್ ಪಕ್ಕ ಎಕ್ಸ್ಪರ್ಟ್ ಡ್ರೈವರ್ ಅಂತ ಗೊತ್ತಾಯ್ತು. ಓ, ನಾವ್ ಇಲ್ಲೇ ಅಲ್ವಾ ಇತ್ತಕೊಂಡಿದ್ದು ಕೇಟ ಮನೆಗೆ ಡೋರ್ ಲಾಕು ಇದೇ ರೋಡ್ ತಾನೆ?
ಏಯ್ ಡೋರ್ ಲಾಕಲ್ಲ ಬೇರೆ ರೋಡ್.
ಇಲ್ಲಲ್ವಾ ಅದು? ಹ್ಮ್.